ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗುಂಡಣ್ಣ ಕುಸುಮಾಗೆ ಪ್ಯಾಂಟು ಟೀ ಶರ್ಟು ಚೂಡಿದಾರ ಹಾಕ್ಕೊಳ್ಳಿ, ಸಖತ್ತಾಗಿ ಕಾಣಿಸ್ತೀರಾ ಅಂದಾಗ ಟಿವಿನಲ್ಲಿ ತೋರಿಸ್ತಾರಲ್ಲ, ಇಷ್ಟಿಷ್ಟೇ ಬಟ್ಟೆ ಹಾಕ್ಕೊಂಡು ಹೊಟ್ಟೆ ಸೊಂಟ ಎಲ್ಲ ತೋರಿಸ್ತಾರಲ್ಲ, ಅದನ್ನು ಹಾಕ್ಕೊಳ್ಳ ಅಂತಾರೆ ಕುಸುಮ. ಚೀಚಿ, ಅದೆಲ್ಲ ನಿಮಗೆ ಬೇಡ ಅಜ್ಜಿ, ನೀವು ಚೆನ್ನಾಗಿ ಕಾಣಿಸಲ್ಲ, ಬಟ್ ನೀವು ಚೂಡಿದಾರ ಹಾಕ್ಕೊಂಡ್ರೆ ಪಕ್ಕಾ ಹಾರರ್ ಫಿಲ್ಮ್ ಹೀರೋಯಿನ್ ಥರ ಕಾಣಿಸ್ತೀರಾ ಅಂತಾನೆ ಗುಂಡಣ್ಣ. ಭಾಗ್ಯ ಏನಂದವನು, ಹಾರರಾ ಅಂದರೆ ಏನು ಅಂತಾರೆ ಕುಸುಮ. ಹಾಗಂದರೆ ದೆವ್ವದ ಪಿಕ್ಚರು ಅತ್ತೆ ಅಂತಾಳೆ ಭಾಗ್ಯ. ಹೌದಾ ಅಂತ ಕುಸುಮ ಗುಂಡಣ್ಣನ ಹತ್ರ ಬಂದು ಕಿವಿ ಹಿಂಡಿ, ಹೌದಾ ನಾನು ಹಾರರಾ ಅಂತಾರೆ. ಇಲ್ಲ ಅಜ್ಜಿ ಸಾರಿ ಬಿಡಿ, ತಾತ ಯಾವಾಗಲೂ ಹೇಳ್ತಿರ್ತಾರೆ ಕಷ್ಟ ಯಾವಾಗಲೂ ಕಹಿ ಇರುತ್ತೆ ತನ್ಮಯ್ ಅಂತ, ಯಾಕೆ ಅಂತ ಇವಾಗ ಗೊತ್ತಾಯಿತು ಅಂತಾನೆ ಗುಂಡಣ್ಣ. ಆಗ ಎರಡೂ ಕಿವಿ ಹಿಂಡ್ತಾರೆ ಕುಸುಮ. ಅಜ್ಜಿ ಸಾರಿ ಅಜ್ಜಿ ಅಂತಾನೆ ಗುಂಡಣ್ಣ. ಈಚೆ ಕನ್ನಿಕಾ ರೂಮಲ್ಲಿ ತಿರುಗ್ತಾ, ಈ ಕಡೆ ತಂಗಿ ಆ ಕಡೆ ಅಕ್ಕ ಇಬ್ಬರೂ ಸೇರಿಕೊಂಡು ನನ್ನ ಪ್ರಾಣ ತಿಂತಿದ್ದಾರೆ, ನನಗೆ ಬರ್ತಾ ಇರೋ ಕೋಪಕ್ಕೆ ಇಬ್ಬರನ್ನು ಕೊಂದುಬಿಡ್ಲಾ ಅನಿಸ್ತಿದೆ. ಇಷ್ಟು ದಿನ ನನ್ನ ಲೈಫಲ್ಲಿ ಪ್ರಶ್ನೆ ಮಾಡೋರೇ ಇರಲಿಲ್ಲ, ಇವಾಗ ಈ ಭಾಗ್ಯ ಬಂದು ನೆಮ್ಮದಿ ಹಾಳು ಮಾಡ್ತಿದ್ದಾಳೆ. ಅಲ್ಲ, ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಇರೋದು ಬಿಟ್ಟು ಇವಳಿಗೆ ಯಾಕೆ ಬೇಕು ಆ ಆಫೀಸು ಉಸಾಬರಿ? ಭಾಗ್ಯ ಆದಿ ಬ್ರೋಗೆ ಏನು ಮಾಡಿ ಮೋಡಿ ಮಾಡಿದಳು, ಅವಳು ಹೇಳಿದ್ದನ್ನೆಲ್ಲ ಕೇಳ್ತಾನೆ, ನಾವೇನಾದರೂ ಕೇಳಿದರೆ ಕೆಲಸ ಬ್ಯುಸಿ ಆಗಲ್ಲ ಅಂತಾನೆ. ಈಗ ಭಾಗ್ಯ ಕೇಳಿದ ತಕ್ಷಣ ಟ್ರಿಪ್ಗೆ ಕರ್ಕೊಂಡು ಹೋಗ್ತಿದ್ದಾನೆ. ಇರಿಟೇಟ್ ಆಗ್ತಿದೆ ನನಗೆ. ಇನ್ನೂ ಈ ಪೂಜಾ ಹನಿಮೂನ್ಗೆ ಹೋಗೋದನ್ನು ತಡೆಯೋದಕ್ಕೆ ಏನೇನೋ ಮಾಡಿದೆ, ಆದರೆ ಕೊನೆಗೆ ಪೂಜಾ ಪ್ಲ್ಯಾನ್ ಮಾಡೇ ಬಿಟ್ಲು. ಅದು ನನ್ನ ಕೈಯಲ್ಲೇ ಬುಕ್ ಮಾಡಿಸ್ಕೊಂಡ್ಲು. ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿತಿದೆ ನನಗೆ. ಅದರಲ್ಲಿ ಈ ಡ್ಯಾಡ್ ಬೇರೆ ನನ್ನ ಎನಿಮಿ ಪೂಜಾನ ಹೋಗೇ ಬಾರೆ ಅಂತ ಕರಿಬಾರ್ದಂತೆ, ಅತ್ತಿಗೆ ಅಂತ ಕರಿಬೇಕಂತೆ. My foot, ಅವಳು ನನ್ನ ಏಜ್, ಅವಳಿಗೆ ಇಷ್ಟೊಂದೆಲ್ಲ ಮರ್ಯಾದೆ ಬೇಕಾ? ಫಸ್ಟ್ ಆಫ್ ಆಲ್ ಅವಳನ್ನು ನಾನು ನಮ್ಮನೆ ಸೊಸೆ ಅಂತಲೇ ಒಪ್ಕೊಂಡಿಲ್ಲ, ಅತ್ತಿಗೆ ಹೇಗಾಗ್ತಾಳೆ? ಇಷ್ಟಿಲ್ಲದೆ ಇದ್ದರೂ ಡ್ಯಾಡ್ ಬಲವಂತಕ್ಕೆ ಅವಳನ್ನು ಅತ್ತಿಗೆ ಅಂತ ಕರಿಬೇಕು. ಛೇ, ಏನು ಲೈಫ್ ನಂದು, ಚೂರು ಫ್ರೀಡಮ್ ಇಲ್ಲ, ನೆಮ್ಮದಿಯಾಗಿದೆ. ಈ ಅಕ್ಕ ತಂಗಿರು ನನ್ನ ಲೈಫಲ್ಲಿ ರಾಹು ಕೇತು ಥರ ಬಂದುಬಿಟ್ರು. ಅತ್ತಿಗೆ ಅಂತೆ ಅತ್ತಿಗೆ, ಅವಳ ತಲೆ. ಪೂಜಾ ತುಂಬ ದಿನ ನನ್ನ ಬಾಯಲ್ಲಿ ಅತ್ತಿಗೆ ಅಂತ ಕರ್ಸ್ಕೊಳ್ಳಲ್ಲ, ಆದಷ್ಟು ಬೇಗ ನಿನಗೆ ಗೇಟ್ ಪಾಸ್ ಕೊಡ್ತೀನಿ ಕಣೆ. ಕನ್ನಿಕಾ ಅಷ್ಟು ಈಸಿಯಾಗಿ ಯಾರನ್ನು ಒಳಗಡೆ ಬಿಟ್ಕೊಳ್ಳಲ್ಲ, ಅದರಲ್ಲೂ ನೀನು ಈಸಿಯಾಗಿ ನುಸುಳಿ ಬಂದಿರೋ ಹುಳ, ನಿನ್ನ ಇರೋದಕ್ಕೆ ಬಿಡಲ್ಲ ಕಣೆ, ಹೊಸ್ಕಾಕ್ತೀನಿ ಅಂತಾಳೆ ಕನ್ನಿಕಾ. ಈಚೆ ಕಿಶನ್ ಪೂಜಾಗೆ ಏನಾಗಿದೆ, ಶಾಪಿಂಗ್ ಹೋದವಳು ಎಲ್ಲಿಗೆ ಹೋದ್ಲು, ನಾನು ಬರ್ತೀನಿ ಅಂದರೆ ಬೇಡ ನೀನು ಅರ್ಜೆಂಟ್ ಮಾಡ್ತೀಯಾ ಅಂದ್ಲು. ಎಲ್ಲ ಕೆಲಸನೂ ನಾನೇ ಮಾಡಬೇಕು ಅಂತಿರುವಾಗ ಕಾಮತ್ ಬಂದು ಏನೋ ಮಾಡ್ತಿದ್ಯಾ ಅಂತಾರೆ. ಅಪ್ಪ ಅದು ಬೆಡ್ಶೀಟ್ ಮಾಡ್ತಿದ್ದೆ ಅಂತಾನೆ ಕಿಶನ್. ಎಲ್ಲಿ ನಿನ್ನ ಹೆಂಡತಿ ಅಂತಾರೆ ಕಾಮತ್. ಶಾಪಿಂಗ್ಗೆ ಹೋಗಿದ್ದಾಳಪ್ಪ, ಅದು ಒಬ್ಬಳೇ, ನಾನು ಬಂದರೆ ಟೈಮೇ ಕೊಡಲ್ವಂತೆ, ಅದಕ್ಕೆ ನನ್ನ ಬಿಟ್ಟು ಹೋಗಿದ್ದಾಳೆ ಅಂತಾನೆ ಕಿಶನ್. ಒಬ್ಬಳೇ ಸರಿಯಾಗಿ ಮಾಡಿದ್ದಾಳೆ ಅಂತಾರೆ ಕಾಮತ್. ಏನಪ್ಪ ನೀನು ಮಗನಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಸೊಸೆಗ ಅನ್ನುವಾಗ ಕಿಶನ್ಗೆ ಕಾಲ್ ಬರುತ್ತೆ. ನೋಡಿ ಅವಳದ್ದೇ ಫೋನು ಅಂತ. ಪೂಜಾ ಎಲ್ಲಿದ್ಯಾ, ಇಷ್ಟೊತ್ತಾದರೂ ಬಂದಿಲ್ಲ ನೀನು ಅಂತಾನೆ ಕಿಶನ್. ಹಲೋ, ನಾನು ಪೂಜಾ ಅಲ್ಲ, ಇನ್ಸ್ಪೆಕ್ಟರ್ ಶಿವಕುಮಾರ್ ಮಾತಾಡ್ತಾ ಇರೋದು ಅಂತಾರೆ. ಆಗ ಕಿಶನ್ ಅವ್ರ ಫೋನಿಂದ ನೀವ್ಯಾಕೆ ಮಾತಾಡ್ತಿದ್ದೀರಾ, ಅವಳು ನಿಮಗೆ ಏನಾಗಬೇಕು ಅಂತಾರೆ ಇನ್ಸ್ಪೆಕ್ಟರ್. ಅವಳು ನನ್ನ ಹೆಂಡತಿ ಅಂತಾನೆ ಕಿಶನ್. ಅವರಿಗೆ ಆಕ್ಸಿಡೆಂಟ್ ಆಗಿದೆ, ತುಂಬ ಬ್ಲಡ್ ಹೋಗ್ತಿತ್ತು, ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ದೀವಿ ಅಂತಾರೆ ಇನ್ಸ್ಪೆಕ್ಟರ್. ಆಗ ಕಿಶನ್ ಶಾಕಿಂದ ಬೆಡ್ ಮೇಲೆ ಕೂತ್ಕೋತಾನೆ. ಏನಾಯಿತು ಕಿಶನ್ ಅಂತಾರೆ ಕಾಮತ್. ಪೂಜಂಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಅಂತ ಅಳ್ತಾನೆ ಕಿಶನ್. ಈಚೆ ಭಾಗ್ಯ ಗುಂಡಣ್ಣನ ಬಟ್ಟೆನ ಜೋಡಿಸಿ ಇಡ್ತಾ ಇರ್ತಾಳೆ. ಆಗ ಭಾಗ್ಯಂಗೆ ಕಾಲ್ ಬರುತ್ತೆ. ಏನು ಹೇಳ್ತಿದ್ಯಾ ಅಂತ ಫೋನ್ನ ಅಲ್ಲೇ ಬೀಳಿಸ್ತಾಳೆ ಭಾಗ್ಯ. ಈಚೆ Kanika, wow what a news, I am feeling so happy. ನನ್ನ ಶತ್ರು ಸಂಹಾರನ ಹೇಗೆ ಮಾಡೋದು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ. What a great news. Accident ಆದಾಗ ಒಂದೇ ಸಲ ಪೂಜನ್ ಪ್ರಾಣ ಹೋಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನನ್ನ ಲೈಫಲ್ಲಿ ಪೂಜಾ ಅನ್ನೋ ಚಾಪ್ಟರ್ ಕ್ಲೋಸ್ ಆಗ್ತಿತ್ತು. ಎಷ್ಟು ಮೆರೀತಿದ್ದೆ ಅಲ್ವಾ ಪೂಜಾ ನೀನು, ನನ್ನ ಕೈಲಿ ಹನಿಮೂನ್ ಪ್ಲ್ಯಾನ್ ಮಾಡಿಸಿದೆ ಅಂತ ಜಂಬ ಕೊಚ್ಕೊಳ್ತಿದ್ದೆ ಅಲ್ವಾ. ಕಾಗೆ ತನ್ನ ಇಡೀ ಬಳಗನ ಕರೆಯೋ ಹಾಗೆ ನೀನು ನಿನ್ನ ಅಕ್ಕ ಭಾಗ್ಯ ಅವ್ರ ಮಕ್ಕಳು ಎಲ್ಲರನ್ನ ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ಅಲ್ವಾ. ಈಗ ನೀನೇ ಹಾಸ್ಪಿಟ್ಲಲ್ಲಿ ಸೇರಿಬಿಟ್ಟಿದ್ಯಲ್ಲ ಪೂಜಾ. ಹನಿಮೂನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಈಗ ನೋಡಿದರೆ ಹಾಸ್ಪಿಟ್ಲ್ನಲ್ಲಿ ಹನಿ ಹನಿಯಾಗಿ ನಿನ್ನ ಬ್ಲಡ್ ಹೋಗ್ತಿದೆ. ಆದರೂ ನೀನು ಹನಿಮೂನ್ಗೆ ಹೋಗೋದನ್ನು ತಡೆಯೋಕೆ ಏನೇನೋ ಪ್ಲ್ಯಾನ್ ಮಾಡಿದ್ದೆ ಕಣೆ, ಯಾವುದೂ ವರ್ಕೌಟ್ ಆಗಿಲ್ಲ. ಆದರೂ ಅಷ್ಟರಲ್ಲಿ ದೇವರೇ ನಿನ್ನ ಕಾಲು ಮುರಿದು ಕೂರಿಸ್ಬಿಟ್ಟ. ಅದೇನು ಹೇಳ್ತಾರಲ್ಲ ಕರ್ಮ ರಿಟರ್ನ್ಸ್ ಅಂತ, ನನ್ನ ಎಷ್ಟು ಗೋಳು ಹೊಯ್ಕೊಂಡೆ ಅಲ್ವಾ ನೀನು, ಅದರದ್ದೇ ಕರ್ಮಕ್ಕೆ ನೀನು ಅನುಭವಿಸ್ತಾ ಇರೋದು. ಇನ್ನು ತುಂಬ ಇದೆ, ಹುಷಾರಾಗಿ ಮನೆಗೆ ಬಾ, ನರಕ ತೋರಿಸ್ತೀನಿ. ದೇವರೇ ನನಗೆ ಈ ತರಹ ನ್ಯೂಸ್ ಕೊಡ್ತಿದ್ಯಾ ಇವತ್ತು. ಆ ಪೂಜಂಗೆ ಆದಂಗೆ ಭಾಗ್ಯಂಗೂ ಆಗಬೇಕು. ಭಾಗ್ಯ ಯಾವ ಥರ ಬೀಳಬೇಕು ಅಂದರೆ ಆಫೀಸಿಗೆ ಬರೋಕ್ಕೂ ಕಾಲು ಇರಬಾರ್ದು, ಲೈಫ್ ಲಾಂಗ್ ವೀಲ್ ಚೇರ್ ಮೇಲೆ ಬಿದ್ದಿರಬೇಕು, ಆ ಥರ ಆ್ಯಕ್ಸಿಡೆಂಟ್ ಮಾಡಿಸು. ನನಗಾಗ್ತಾ ಇರೋ ಖುಷಿಗೆ ಜೋರಾಗಿ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತಿದೆ. Thank you god. ಈ ಸಲ ನಾನೇನಾದ್ರು ಎಫರ್ಟ್ ಹಾಕದೆ ನನ್ನ ಕೆಲಸ ಎಲ್ಲನೂ ಈಸಿ ಆಗಿದೆ. Thank you so much. ನಾನು ಒಬ್ಬಳೇ ಖುಷಿಪಟ್ಟರೆ ಹೇಗೆ? ಹಾಸ್ಪಿಟ್ಲಿಗೆ ಹೋಗಿ ಅವಳು ಒದ್ದಾಡೋದನ್ನು ನನ್ನ ಕಣ್ಣಾರೆ ನಾನು ನೋಡಬೇಕು, ಆವಾಗ ನನಗೆ ಇನ್ನೂ ಖುಷಿ ಸಿಗುತ್ತೆ, ಅಲ್ಲಿಗೆ ಹೋಗ್ತೀನಿ ಅಂತ ಹೋಗ್ತಾಳೆ ಕನಿಕಾ. ಈಚೆ ಕಾಮತ್ ಮನೆಯವರು, ಪೂಜಾ ಮನೆಯವರೆಲ್ಲ ಹಾಸ್ಪಿಟ್ಲಿಗೆ ಬರ್ತಾರೆ. ಕಾಮತ್ ಸರ್ ನೀವೇನಿಲ್ಲಿ ಅಂತಾರೆ ಇನ್ಸ್ಪೆಕ್ಟರ್. ನೀವು ತಂದು ಅಡ್ಮಿಟ್ ಮಾಡಿರೋದು ನನ್ನ ಸೊಸೆ ಅಂತಾರೆ ಕಾಮತ್. ಪೂಜಾ ಹೇಗಿದ್ದಾಳೆ ಈಗ, ಏನೂ ತೊಂದರೆ ಇಲ್ಲಲ್ವಾ ಅಂತಾನೆ ಆದಿ. ಒಬ್ಬ ಕಾರವನು ಬಂದು ಗುದ್ಕೊಂಡು ಹೋಗಿದ್ನಂತೆ, ಕಂಪ್ಲೀಟ್ ಅವನದ್ದೇ ಮಿಸ್ಟೇಕ್ ಅಂತ ಅಲ್ಲಿರೋ ಜನ ಹೇಳಿದರು. ವಿಚಾರಿಸಿ ನಿಲ್ಲಿಸುವಷ್ಟು ಟೈಮ್ ಇರಲಿಲ್ಲ, ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ವಿ ಅಂತಾರೆ inspector. Thank you so much ಅಂತಾನೆ ಆದಿ. ಯಾರೋ ಗುದ್ಕೊಂಡು ಹೋದ ಅಂದ್ರಲ್ಲ, ಅವನ ಮೇಲೆ ಕಂಪ್ಲೇಂಟ್ ಫೈಲ್ ಆಗಬೇಕು, ಅವನು ಏನಾದರೂ ಕೈಗೆ ಸಿಕ್ಕಿದ್ರೆ ಅಂತಾನೆ ಕಿಶನ್. ಕಿಶನ್ ಸಮಾಧಾನ ಮಾಡ್ಕೊ, ಕೋಪದ ಕೈಗೆ ಬುದ್ಧಿನ ಕೊಡಬೇಡ ಅಂತಾರೆ ಕಾಮತ್. ಸರ್ ನೀವು ಕೇಸನ್ನು ಫೈಲ್ ಮಾಡಿ, ಆಮೇಲೆ ನೋಡೋಣ ಅಂತಾನೆ ಆದಿ. ಆಯಿತು ಸರ್, ಏನೇ ಇದ್ದರೂ ನಿಮಗೆ ಫೋನ್ ಮಾಡ್ತೀನಿ, ಬರ್ತೀನಿ ಸರ್ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ. ನಾನು ತಪ್ಪು ಮಾಡಿದೆ, ಅವಳನ್ನು ಒಬ್ಬಳನ್ನೇ ಹೋಗೋಕ್ಕೆ ಬಿಡಬಾರ್ದಾಗಿತ್ತು, ನಾನು ಈ ತರಹ ಆಗ್ತಿರಲಿಲ್ಲ, ಸಾರಿ ಪೂಜಾ ಅಂತ ಅಳ್ತಾನೆ ಕಿಶನ್.
ಕಿಶನ್, ನೋಡು, ನಿನಗೆ ಎಷ್ಟು ನೋವಾಗಿದೆಯೋ ನಮಗೂ ಅಷ್ಟೇ ನೋವಾಗಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಇಲ್ಲಿ ನೋಡು, ನೀನೀಗ ಧೈರ್ಯವಾಗಿರಬೇಕು. ಇಂಥ ಸಮಯದಲ್ಲಿ ನೀನೇ ಅಳ್ತಾ ಕೂತ್ಬಿಟ್ರೆ ಹೇಗೆ ಕಿಶನ್ ಅಂತಾಳೆ ಭಾಗ್ಯ. ಅವಳು ಮುಂಚಿನ ಥರ ಆಗಬೇಕು, ನನ್ನ ಹತ್ರ ಜಗಳ ಮಾಡ್ಕೊಂಡಿರಬೇಕು ಅಂತ ಅಳ್ತಾನೆ ಕಿಶನ್. ಕಿಶನ್, ಧೈರ್ಯವಾಗಿರು, ನೋಡೋಣ ಡಾಕ್ಟರ್ ಬಂದು ಏನು ಹೇಳ್ತಾರೆ ಅಂತ ಅಂತಾರೆ ಕಾಮತ್. ಆಗ ಡಾಕ್ಟರ್ ಬರ್ತಾರೆ. ಡಾಕ್ಟರ್, ನನ್ನ ಪೂಜಾನ ಮೊದಲಿನ ತರಹ ಮಾಡಿಕೊಡಿ, ಎಷ್ಟು ದುಡ್ಡಾದರೂ ಪರವಾಗಿಲ್ಲ ಅಂತ ಕಿಶನ್ ಡಾಕ್ಟರ್ ಕಾಲಿಗೆ ಬೀಳ್ತಾನೆ. ಆಗ ಆದಿ, ಪ್ಲೀಸ್ ಕಾಮ್ ಡೌನ್, ನೀನು ಹೀಗೆ ಮಾಡೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ, ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗುತ್ತೆ, ಡಾಕ್ಟರ್ ಪ್ಲೀಸ್ ಕ್ಯಾರಿ ಆನ್ ಅಂತಾನೆ ಆದಿ. ಡಾಕ್ಟರ್ ಹೋಗ್ತಾರೆ. ಆದಿ ಕಿಶನ್ನ ತಪ್ಕೋತಾನೆ. ಏನ್ರಿ ಇದು, ನೀವು ನಮ್ಮ ಪಾಡಿಗೆ ಸಂತೋಷವಾಗಿದ್ವಿ, ಏನು ಈ ತರಹ ಒಳ್ಳೆ ಸಿಡಿಲು ಬಡ್ದಂಗಾಯಿತು, ಎಲ್ಲ ನಮಗೆ ಯಾಕ್ರಿ ಆಗುತ್ತೆ ಅಂತ ಅಳ್ತಾರೆ ಕುಸುಮ. ಕುಸುಮ, ಸಮಾಧಾನ ಮಾಡ್ಕೊ, ನೀನು ಹೀಗೆ ಅಳ್ತಿದ್ರೆ ಎಲ್ಲ ಮನಸ್ಥಿತಿನೂ ಹಾಳಾಗುತ್ತೆ, ಎಂಥ ಪರಿಸ್ಥಿತಿ ಬಂದರೂ ಧೈರ್ಯವಾಗಿರು ಕುಸುಮ, ನೀನು ಹಾಗೇ ಇರಬೇಕು ಅಂತಾರೆ ಧರ್ಮರಾಜ್. ಸುನಂದ ಅಲ್ಲಿರೋ ಗಣಪತಿಗೆ ಕೈ ಮುಗಿದು, ಇನ್ನೊಬ್ಳು ಮಗಳು ನನ್ನ ಕಣ್ಮುಂದೆ ನರಳೋದನ್ನು ನೋಡೋಕ್ಕಾಗಲ್ಲ ನನಗೆ, ದಯವಿಟ್ಟು ಎಲ್ಲ ಸರಿ ಮಾಡು ದೇವ್ರೆ ಅಂತಾರೆ. ಆಗ ಭಾಗ್ಯ ಬಂದು ಅಮ್ಮನ ತಪ್ಕೊಂಡಳ್ತಾಳೆ. ಎಲ್ಲ ಚೆನ್ನಾಗಿದ್ದರೆ ನೀವೆಲ್ಲರೂ ಸೇರಿಕೊಂಡು ಟ್ರಿಪ್ಗೆ ಹೋಗ್ಬೋದಿತ್ತು, ಆದರೆ ಈಗ ನೋಡಿದರೆ ಹೀಗಾಗೋಯ್ತಲ್ಲ ಅಂತಾರೆ ಕುಸುಮ. ಅಮ್ಮ, ಈಗ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಈಗ ನಮ್ಮ ಪೂಜಾ ಆದಷ್ಟು ಬೇಗ ಹುಷಾರಾಗಿ ಬಂದರೆ ಅಷ್ಟೇ ಸಾಕು ಅಂತಾಳೆ ಭಾಗ್ಯ. ಯಾರಾದರೂ ಬಂದು ಪೇಷಂಟ್ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ನರ್ಸ್ ಹೇಳ್ತಾರೆ. ಹೋಗಮ್ಮ ಭಾಗ್ಯ, ಡೀಟೇಲ್ಸ್ ಕೊಡಮ್ಮ ಅಂತಾರೆ ಕಾಮತ್. ಆಗ ಭಾಗ್ಯ ಡೀಟೇಲ್ಸ್ನ ಬರೀತಾ ಇರ್ತಾಳೆ. ಅತ್ತೆ, ಇತ್ತೀಚೆಗೆ ನಮ್ಮ ಮನೆಯಲ್ಲಿ ನಂದೇ ಸಾಮ್ರಾಜ್ಯ ನಡೆಯೋದು, ನಾನು ಹೇಳ್ದಂಗೆ ನಡೆಯೋದು ಅಂತ ಪೂಜಾ ಮೆರೀತಿದ್ಲು. ಇವಾಗ ಹೇಳೋದಿರಲಿ, ಎದ್ದು ಏಳದೆ ಇರೋ ಹಾಗೆ ಪರಿಸ್ಥಿತಿ ತಲುಪಿದ್ದಾಳೆ. ಮೇ ಬಿ ಜೀವನ ಪೂರ್ತಿ ಬೆಡ್ ಮೇಲೆ ಬಿದ್ದಿರ್ತಾಳೆ ಅನಿಸುತ್ತೆ ಅಂತ ನಗ್ತಾಳೆ. ಆಗ ಭಾಗ್ಯ ಸಿಟ್ಟಿಂದ ಬಂದು ಕನ್ನಿಕಾ ಕೆನ್ನೆಗೆ ಬಾರಿಸ್ತಾಳೆ. ಎಲ್ಲರೂ ಶಾಕ್ನಿಂದ ಭಾಗ್ಯ ಹತ್ರನೇ ಬರ್ತಾನೆ. ಏನು ಮಾತಾಡ್ತಿದ್ದೆ ನೀನು? ನಿನ್ನ ಮನೆಯವಳೆ ಒಬ್ಬಳೇ ಅಲ್ಲಿ ಒದ್ದಾಡ್ತಾ ಮಲಗಿದ್ದಾಳೆ, ಅವಳ ಬಗ್ಗೆ ಈ ಥರ ಎಲ್ಲ ಮಾತಾಡೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ ಅಂತ ಮತ್ತೆ ಕೆನ್ನೆಗೆ ಬಾರಿಸ್ತಾಳೆ ಭಾಗ್ಯ. ನಾನೇನು ಹೇಳಿದೆ, ನನಗೆ ಹೊಡಿತಿದ್ಯಾ ಅಂತಾಳೆ ಕನಿಕಾ. ನೀನೇನು ಹೇಳಿದೆ ಅಂತ ಬಿಡಿಸಿ ಬೇರೆ ಹೇಳಬೇಕಾ ನೋಡು, ಇನ್ನೊಂದು ಸಲ ನನ್ನ ತಂಗಿ ಬಗ್ಗೆ ಮಾತಾಡಿದ್ಯೋ ಇಲ್ಲೇ ಸಿಗ್ ತೋರಣ ಕಟ್ಬಿಡ್ತೀನಿ ಅಂತಾಳೆ ಭಾಗ್ಯ. ಭಾಗ್ಯ, ಇದು ಆಸ್ಪತ್ರೆ, ಕೂಗಾಡಬೇಡ ಅಂತಾರೆ ಕುಸುಮ. ಕನ್ನಿಕಾ ಭಾಗ್ಯಂಗೆ ಏನಾದರೂ ಅಂದ ಅಂತಾರೆ ಕಾಮತ್. ಇಲ್ಲ ಡ್ಯಾಡ್, ನಾನೇನೂ ಅಂದಿಲ್ಲ ಅಂತಾಳೆ ಕನಿಕಾ. ಮಾವ, ಇವಳು ಸುಳ್ಳು ಹೇಳ್ತಿದ್ದಾಳೆ ಮಾವ ನಿನ್ನ ಅಂತಾಳೆ ಭಾಗ್ಯ. ಭಾಗ್ಯ ಸುಮ್ಮನಿರೆ ಅಂತಾರೆ ಸುನಂದ. ಭಾಗ್ಯ, ಅವಳು ಏನಂದ್ಲು ಅಂತಾರೆ ಕಾಮತ್. ಮಾವ, ಇವಳು ಹೇಳ್ತಿದ್ಲು ಪೂಜಾ ಇಷ್ಟು ದಿನ ನಂದೇ ಸಾಮ್ರಾಜ್ಯ ಅಂತ ಹಾರಾಡ್ತಿದ್ಲಂತೆ ಮಾವ, ಈಗ ಮಲಗಿದಲ್ಲೇ ಇದ್ದಾಳೆ, ಎದ್ದೇಳೋಕ್ಕಾಗಲ್ಲ ಅವಳ ಕೈಯಲ್ಲಿ, ಅದೇ ನನಗೆ ಖುಷಿ ಅಂತ ಇದ್ಲು ಅಂತಾಳೆ ಭಾಗ್ಯ. ಏಯ್, ನೀನೇನಾದರೂ ಮನುಷ್ಯಳ ಮೃಗನ, ನಿನಗೆ ಎಮೋಷನ್ಸ್ ಅನ್ನೋದೇ ಇಲ್ವೇನೆ ಅಂತಾನೆ ಕಿಶನ್. ಕಿಶನ್ ಸುಮ್ಮನಿರು. ಕನ್ನಿಕಾ, ಎಲ್ಲಿ ಏನು ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತಾನೆ ಆದಿ. ಏನಮ್ಮ ಮೀನಾಕ್ಷಿ, ನೀನಾದರೂ ಹೇಳಬಾರ್ದಾ ಹೇಗೆ ನಡ್ಕೋಬೇಕು ಅನ್ನೋದನ್ನು? ಕನ್ನಿಕಾ, ಇಷ್ಟೊಂದು ಓದಿದವಳಾಗಿದೆಯಾ, ಎಲ್ಲಿ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ವ ನಿನಗೆ? ಒಂದು ಬೇಸಿಕ್ ಸೆನ್ಸ್ ಬೇಡವಾ ಅಂತಾರೆ ಕಾಮತ್. ಈಚೆ ತನ್ವಿ ಟೆನ್ಷನಲ್ಲಿ ಹಾಲ್ನಲ್ಲಿ ತಿರುಗ್ತಿರುವಾಗ ಶ್ರೇಷ್ಠ ಬರ್ತಾಳೆ. ಆಂಟಿ ಬಂದ್ರ, ಬನ್ನಿ ಹೋಗೋಣ ಅಂತಾಳೆ. ಎಲ್ಲಿಗೆ ಅಂತಾಳೆ ಶ್ರೇಷ್ಠ. ಹಾಸ್ಪಿಟ್ಲಿಗೆ ಆಂಟಿ, ಚಿಕ್ಕಿನ ನೋಡೋದಕ್ಕೆ ಅಂತಾಳೆ ತನ್ವಿ. ಇವಳು ಏನು ಬಾಂಬ್ ಹಾಕ್ತಿದ್ದಾಳಲ್ಲ, ಇವಳಲ್ಲಿ ಹೋದರೆ ಎಲ್ರಿಗೂ ಇವಳ ಮೇಲೆ ಸಿಂಪತಿ ಬರಲ್ವಾ? ಸದ್ಯಕ್ಕೆ ನನ್ನ ತಾಳಕ್ಕೆ ಕುಣಿಯೋ ಕೋತಿ ಇದೊಂದೇ. ಇವಳೇನಾದರೂ ಹೋಗಿ ಆ ಕಪಿ ಸೈನ್ಯ ಜೊತೆ ಒಂದಾಗ್ಬಿಟ್ರೆ ಮುಗೀತು ನನ್ನ ಕತೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಆಂಟಿ ಏನು ಯೋಚನೆ ಮಾಡ್ತಿದ್ದೀರಾ, ಕಮ್ let's go ಅಂತಾಳೆ Tanvi. Tanvi, what are you saying? Tanvi, ಸ್ವಲ್ಪನಾದರೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇರಬೇಕು ಅಂತಾಳೆ ಶ್ರೇಷ್ಠ. ಅಲ್ಲ ಆಂಟಿ, ಪೂಜಾ ಚಿಕ್ಕಿಗೆ ಆಕ್ಸಿಡೆಂಟ್ ಆಗಿದೆ, ಈಗ ಅದನ್ನೆಲ್ಲ ಥಿಂಕ್ ಮಾಡ್ತಾ ಕೂರಬೇಕಾ ಅಂತಾಳೆ ತನ್ವಿ. ತನ್ವಿ, ನೀನು ತುಂಬ ಒಳ್ಳೆಯವಳು, ನಿನಗೆಲ್ಲ ಮರ್ತು ಹೋಗಿದೆ, ಆದರೆ ನಿಮ್ಮ ಅಜ್ಜಿ ಮರ್ತು ಹೋಗ್ತಾರಾ? ಎಲ್ಲರ ಮುಂದೆ ಬೈದು ಮರ್ಯಾದೆ ತೆಗಿತಾರೆ ತನ್ವಿ. ಸಾರಿ, ನಾನು ಕರ್ಕೊಂಡು ಹೋಗಲ್ಲ ಅಂತಾಳೆ ಶ್ರೇಷ್ಠ. ಸರಿ, ನೀವು ಬರೋದು ಬೇಡ, ಬಟ್ ನನ್ನ ಡ್ರಾಪ್ ಮಾಡಿ, ನಾನು ಚಿಕ್ಕಿನ ನೋಡಲೇಬೇಕು ಆಂಟಿ, ಪ್ಲೀಸ್ ಕರ್ಕೊಂಡೋಗಿ ಅಂತ ಬಲವಂತ ಮಾಡ್ತಾಳೆ ತನ್ವಿ. ನಿನ್ನ ಅಮ್ಮ ಹಾಸ್ಪಿಟಲ್ ಮೆಟ್ಟಲು ಹತ್ತೋಕ್ಕೂ ಬಿಡಲ್ಲ ನಿನಗೆ ಅಂತಾಳೆ ಶ್ರೇಷ್ಠ. ನನ್ನ ಹೇಗಾದರೂ ಪೂಜಾ ಚಿಕ್ಕಿನ ನೋಡೋಕ್ಕೆ ಕರ್ಕೊಂಡು ಹೋಗಿ, ನಾನು ಅವರನ್ನು ನೋಡಲೇಬೇಕು ಅಂತಾಳೆ ತನ್ವಿ. ಹೇಗಾದರೂ ಮಾಡಿ ನಾನು ನಿನ್ನ ಮಾರ್ನಿಂಗ್ ಕರ್ಕೊಂಡು ಹೋಗ್ತೀನಿ ಅಂತಾಳೆ ಶ್ರೇಷ್ಠ. ಮಾರ್ನಿಂಗ್ ಹೋದರೆ ಅಮ್ಮ ಇರ್ತಾಳಲ್ವ, ಆವಾಗಲೂ ಅವಳನ್ನು ಫೇಸ್ ಮಾಡಲೇಬೇಕು ಅಂತಾಳೆ ತನ್ವಿ. ತನ್ವಿ, ಮಾರ್ನಿಂಗ್ ಅಷ್ಟರಲ್ಲಿ ಸಿಚುವೇಶನ್ ಸ್ವಲ್ಪ ತಣ್ಣಗಾಗಿರುತ್ತೆ, ಏನಾದರೂ ಒಂದು ಮಾಡೋಣ, ಈಗಂತೂ ಬೇಡ ಅಂತಾಳೆ ಶ್ರೇಷ್ಠ. ಆಂಟಿ ಪ್ಲೀಸ್, ಒಂದೇ ಒಂದು ಸಲ ನೋಡ್ಕೊಂಡು ಬರೋಣ ಪ್ಲೀಸ್ ಅಂತಾಳೆ ತನ್ವಿ. ತನ್ವಿ, ನಾಳೆ ನಾನು ಆಫೀಸಿಗೆ ಹೋಗ್ತೀನಲ್ಲ, ಆವಾಗ ಗೊತ್ತಾಗುತ್ತೆ ಭಾಗ್ಯ ಬಂದಿದ್ದಾಳೋ ಇಲ್ವೋ ಅಂತ. ಸಿಚುವೇಶನ್ನ ನೋಡಿಕೊಂಡು ನಾನು ಕರ್ಕೊಂಡು ಹೋಗ್ತೀನಿ, ಈಗ ಹೋಗಿ ಮಲ್ಕೊ ಅಂತಾಳೆ ಶ್ರೇಷ್ಠ. ತನ್ವಿ ಹೋಗ್ತಾಳೆ. ಯಪ್ಪಾ, ಇವಳನ್ನು ಕನ್ವಿನ್ಸ್ ಮಾಡೋಷ್ಟರಲ್ಲಿ ನನ್ನ ಪ್ರಾಣನೇ ಹೋಯಿತು. ಅಷ್ಟು ಸುಲಭಕ್ಕೆ ನಿನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿದ್ಯಾ? ನನ್ನ ಆಟಕ್ಕೆ ನೀನೇ ಬಾಸ್ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.